ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದರ ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಚಾರಗಳ, ಹೊಸ ಹೊಸ ವಿಷಯಗಳ ವರದಿಗಳು ಮತ್ತು ಇಲಾಖೆಯ ಯೋಜನೆಗಳ ಬಗ್ಗೆ ತಿಳ್ಕೊಬೋದು. ಬಂಧುಗಳೇ, ವಿಶೇಷ ಚೇತನರ ಏಕೈಕ ಯೂಟ್ಯೂಬ್ ಚಾನಲ್ ಅಂದ್ರೆ ವರದಿಗಳ, ವಿಶೇಷ ಚೇತನರ ಮಾತ್ರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದ್ದು, ಎಲ್ಲರ ಸಹಕಾರ ಹೀಗೆ ಇರಲಿ ಅಂತೇಳಿ ಕೇಳಿಕೊಂಡು ಒಂದು ವಿಷಯ ಇವತ್ತು ನನ್ನ ಗಮನದಲ್ಲಿ ಬಂದು ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ, ಲೈವ್ ಬಂದು ಹಂಚ್ಕೋಬೇಕಂತೇಳಿ ವಿಚಾರ ಮಾಡಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ, ಈ ಯೋಜನೆ ಬಗ್ಗೆ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ವಿಚಾರ ಯೋಜನೆಯ ಬಗ್ಗೆ ತಮಗೆಲ್ಲ ತಿಳಿದ ಹಾಗೆ ಸುಮಾರು ವರ್ಷಗಳ ಕೆಲಸ ಮಾಡ್ತಾಯಿದ್ದೀರಿ. ಈ ಕೆಲಸದಲ್ಲಿ ತಾವು ಏನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಇಲಾಖೆಗೆ ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಟ್ಟು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ವಿಶೇಷಚೇತನರಿಗೆ ಪ್ರತಿಯೊಂದು ಯೋಜನೆಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗ್ತಾಯಿದೆ. ಇದು ಮಾತ್ರ ಪಕ್ಕ 100ಕ್ಕೆ 100 ಸತ್ಯವಾದ ಮಾತು. ಯಾಕಂದರೆ ಈ ಮೊದಲು ಸುಮಾರು ವರ್ಷಗಳ ಹಿಂದೆ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿನೇ ಗೊತ್ತಿರಲಿಲ್ಲ ಯಾರಿಗೂ. ನಾವು ಸುಮಾರು PUC ಓದುವಾಗ ಮತ್ತು ನಾವು PUC degree ಓದುವವರೆಗೂ ಸುಮಾರು ಅಂದರೆ 93, 94ವರೆಗೂ ಅಂಗವಿಕಲರ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿನೇ ಎಲ್ಲಿತ್ತು ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧೀನದಲ್ಲಿತ್ತು. ಅದು ಸಪರೇಟ್ ಇರಲಿಲ್ಲ. ಇದು ಎಲ್ಲರಿಗೂ ತಿಳಿದ ವಿಷಯ. ನಾವು ಏನೇ ಒಂದು ಸ್ಕಾಲರ್ಶಿಪ್ ಹಾಕಬೇಕಾದ್ರೂ, ಶಿಷ್ಯವೇತನ ಹಾಕಬೇಕಾದ್ರೂ, ಅಂಗವಿಕಲರ ಸಂಬಂಧಪಟ್ಟ ಯೋಜನೆಗಳ ಬಗ್ಗೆ ಅರ್ಜಿ ಹಾಕಬೇಕಾದ್ರೂ ಆವಾಗ ಇಷ್ಟೊಂದು ಸರಳವಾಗಿ ಮತ್ತು ಇಷ್ಟೊಂದು ವಿಸ್ತಾರವಾಗಿ ಮತ್ತು ಮಾಹಿತಿ ಯಾರಿಗೂ ಇರಲಿಲ್ಲ. ಅದು ಎಲ್ಲರಿಗೂ ಗೊತ್ತು. ಆದರೆ ಈಗ 2007-8ನೇ ಸಾಲಿನಿಂದ ಏನು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ, ಇದು ಕೇಂದ್ರ ಸರ್ಕಾರದ ಯೋಜನೆ. ಈ ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದರೂ ಸಹಿತ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಈ ಯೋಜನೆಯನ್ನು ಜಾರಿ ತರಲಾಗಿದೆ. ಅದು ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಕುಮಾರಣ್ಣವರು, HD ಕುಮಾರಸ್ವಾಮಿಯವರ CM ಆಗಿರುವಾಗ ಅವರು ಅದು ತಂದು ಮುಂದೆ ರಾಜ್ಯಪಾಲರ ಅನುಮೋದನೆ ಆಗಿದ್ದು ತಮಗೆಲ್ಲ ತಿಳಿದ ವಿಷಯ. ಹೀಗೆ ನಡೆದು ಬಂದ ಈ ಯೋಜನೆಯಲ್ಲಿ ಅನೇಕ ವಿಚಾರಗಳು ನಾವೆಲ್ಲ ಈಗಾಗಲೇ ಹಂಚ್ಕೊಂಡಿದ್ದೆವು. ಇವತ್ತು ಒಂದು ವಿಚಾರವಾಗಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾಕಂದರೆ ಈಗ ರಾಜ್ಯದಲ್ಲಿ ಎಲ್ಲ ಪಂಚಾಯಿತಿಗಳಲ್ಲಿ VRWಗಳ ನೇಮಕ ಆಗಿದೆನಾ? ಸರಿ. ಆಮೇಲೆ ಎಲ್ಲ ತಾಲೂಕುಗಳಲ್ಲಿ MRWಗಳು ಪರಿಪೂರ್ಣ ಇದ್ದಾರೆ, ಸರಿ. ಆದರೆ ರಾಜ್ಯ ಸಂಯೋಜಕರು ಹುದ್ದೆ ನೇಮಕ ಆಗಿದೆ, ಅಲ್ಲಿ ಭರ್ತಿಯಾಗಿದೆ. ಮತ್ತು ಜಿಲ್ಲಾ ಸಂಯೋಜಕ ಅದ ಮೇಲೆ ಜಿಲ್ಲಾ ಸಂಯೋಜಕರು MRW, URW, VRW ಅವ್ರ ಮೇಲೆ ಜಿಲ್ಲಾ ಸಂಯೋಜಕರು, ಅವ್ರ ಮೇಲೆ ರಾಜ್ಯ ಸಂಯೋಜಕರು. ನೋಡಿ, ಒಂದು ಅಂಗವಿಕಲರ ಬಗ್ಗೆ ಕೆಲಸ ಮಾಡಬೇಕಾದ್ರೆ, ಒಬ್ಬ ಅಂಗವಿಕಲನಿಗೆ ಒಳ್ಳೇದು ಬಯಸ್ಬೇಕಾದ್ರೆ ಇಷ್ಟೆಲ್ಲ ಹುದ್ದೆಗಳನ್ನು ಸೃಷ್ಟಿ ಮಾಡಿ ಸರ್ಕಾರ ನಮ್ಮ ಅಂಗವಿಕಲರಿಗೆ ಸೌಲಭ್ಯ ಕೊಡಿಸ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದೆಯಲ್ಲ, ಇದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ವಿಚಾರದಲ್ಲಿ ದುಡಿತಾ ಇರ್ತಕ್ಕಂಥ ಕಾರ್ಯಕರ್ತರು ದುಡಿತಾ ಇದ್ರು, ವಿಶೇಷ ಚೇತನರಿಗೆ ಇನ್ನೂ ಸೌಲಭ್ಯಗಳು ಮುಟ್ಟಿಲ್ಲ ಅನ್ನೋ ಒಂದು ವಿಚಾರ ಎಷ್ಟು ಹರಿದಾಡ್ತಾ ಇದೆ ಅಂದರೆ, ಅವಾಗ ನಾವು 93 94ರಲ್ಲಿ ಅಂಗವಿಕಲರಿಗೆ ಸೌಲಭ್ಯಗಳು ಸರಿಯಾಗಿ ಮುಟ್ತಾ ಇಲ್ಲ ಅನ್ನೋ, ಅಂದರೆ ಇಲಾಖೆ ಗೊತ್ತಿರಲಿಲ್ಲ ಮತ್ತು ಯೋಜನೆ ಯಾರೂ ಡೈರೆಕ್ಟಾಗಿ ಅರ್ಜಿ ಹಾಕ್ತಾ ಇರಲಿಲ್ಲ ಅಂಥೇಳಿ ಅದೊಂದು ಏನೋ ಕೊರತೆ ಕಾಣ್ತಿತ್ತು. ಆದರೆ ರಾಜ್ಯದಲ್ಲಿ ಪ್ರತಿ ಪಂಚಾಯಿತಿಗಳಲ್ಲಿ VRW ಇದ್ದಾರೆ, ಪ್ರತಿ ತಾಲೂಕು ಪಂಚಾಯಿತಿಯಲ್ಲಿ MRW ಇದ್ದಾರೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಯೋಜಕರಿದ್ದಾರೆ, ರಾಜ್ಯ ಮಟ್ಟದ ಸಂಯೋಜಕರಿದ್ದಾರೆ, ಅವ್ರ ಮೇಲೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿದ್ದಾರೆ. ಅಲ್ಲಿ ಮತ್ತು ಸಹಾಯವಾಣಿ ಕೇಂದ್ರ ಇದೆ. ಎಷ್ಟು ನೋಡ್ರಿ, ನಮ್ಮ ಅಂಗವಿಕಲರು ಕಾಳಜಿ ಮಾಡ್ತಕ್ಕಂಥ ಇಲಾಖೆ. ಇಷ್ಟೆಲ್ಲ ಹುದ್ದೆಗಳಿದ್ದರೂ ಸಹಿತ ಅನೇಕ ಅಂಗವಿಕಲರು ಇನ್ನೂವರೆಗೂ ಸೌಲಭ್ಯ ಸಿಕ್ಕಿಲ್ಲ ಅನ್ನೋದನ್ನು ನೋವು ಹೇಳ್ಕೊತಾ ಇದ್ರಲ್ಲ, ಇದ್ರ ಬಗ್ಗೆ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಯಾಕಂದರೆ ಸರ್ಕಾರ ಇಷ್ಟೊಂದು ಕೋಟಿಗಟ್ಟಲೆ ಗೌರವಧನ ಕೊಡ್ತಾ ಇದೆ, ಕೋಟ್ಯಾನು ಕೋಟಿ ಖರ್ಚು ಮಾಡ್ತಾ ಇದೆ, ಸಹಾಯವಾಣಿ ಸಿಬ್ಬಂದಿಗಳನ್ನು ನೇಮಕ ಮಾಡಿದೆ, ಅಂಗವಿಕಲ ಕಲ್ಯಾಣಾಧಿಕಾರಿಗಳನ್ನು ನೇಮಕ ಮಾಡಿದೆ ಮತ್ತು ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಯಲ್ಲಿ ಸಿಬ್ಬಂದಿಗಳಿದ್ದಾರೆ. ಎಷ್ಟೊಂದು ಹುದ್ದೆಗಳು ಸೃಷ್ಟಿ ಮಾಡಿದಂಥ ಈ ಇಲಾಖೆಯಲ್ಲಿ ಇಲ್ಲಿ ಏನು ಕೊರತೆ ಇದೆ ಅನ್ನೋದನ್ನು ನಾವು ಈಗ ನೋಡಬೇಕಾದ ವಿಚಾರ. ಯಾಕಂತಂದರೆ ರಾಜ್ಯದಲ್ಲಿ ಎಷ್ಟೋ ಜನ ಕಾರ್ಯಕರ್ತರು ನೇಮಕ ಆಗಿದ್ದಾರೆ. ಆ ನೇಮಕ ಆದಂಥ ಕಾರ್ಯಕರ್ತರು ಅನೇಕ ಪಂಚಾಯಿತಿಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ, ತಾಲೂಕು ಪಂಚಾಯಿತಿಗಳಲ್ಲಿ ಕೆಲಸ ಕಳ್ಕೊಂಡು ಅವರು ಅಲ್ಲಿ ಹುದ್ದೆಗಳು ಖಾಲಿಯಾಗಿವೆ ಮತ್ತು ಇನ್ನೂ ಅನಾವಶ್ಯಕ ಅಧಿಕಾರಿಗಳಿಂದ ಅಲ್ಲಿ ಹುದ್ದೆ ಖಾಲಿಯಾಗಿ ಅಲ್ಲಿಯೂ ಸಹಿತ ಪರಿಪೂರ್ಣ ಕಾರ್ಯಕರ್ತರಿಲ್ಲ. ಇನ್ನು ಮುಂದೆ ಕಾರ್ಯಕರ್ತರ ಕೊರತೆ ಇರೋದನ್ನು ನಾವು ನೋಡೋಣ. ಇಲ್ಲಿವರೆಗೆ ನಾವು ಹೇಳಿದ್ವಿ, ಎಲ್ಲ ಕಡೆ ಪಂಚಾಯಿತಿಗಳಲ್ಲಿ ನೇಮಕ ಆಗಿದೆ, ಎಲ್ಲ ಪರಿಪೂರ್ಣ ಇದೆ ಅಂತಕ್ಕಂಥ ವಿಚಾರ ಹೇಳಿದ್ರು ಪಾಪ, ನಾವೆಲ್ಲ ನೋಡಿದೆವು. ಆದರೆ ಈಗ ರಾಜ್ಯದಲ್ಲಿ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಕೊರತೆ ಇರೋದನ್ನು ಇಲಾಖೆಯ ರಾಜ್ಯ ಸಂಯೋಜಕರು ನಾನು ಟಿ ನರಸಿಂಹಮೂರ್ತಿ ಸರು, ದಯವಿಟ್ಟು ನಿಮಗೆ ಈ ಪ್ರಾಮಾಣಿಕತೆ ಅಂತಕ್ಕಂಥದ್ದು ಏನಾದರೂ ಇದ್ದರೆ, ರಾಜ್ಯದಲ್ಲಿ ಎಲ್ಲೆಲ್ಲಿ VRWಗಳು ಭರ್ತಿ ಇಲ್ಲ, ಎಲ್ಲೆಲ್ಲಿ MRWಗಳು ಭರ್ತಿ ಇಲ್ಲ, ಎಲ್ಲೆಲ್ಲಿ MRWಗಳು ಕೆಲಸ ಕಳ್ಕೊಂಡಿದ್ದಾರೆ, VRWಗಳು ಕೆಲಸ ಕಳ್ಕೊಂಡಿದ್ದಾರೆ, URWಗಳು ಕೆಲಸ ಕಳ್ಕೊಂಡಿದ್ದಾರೆ ಮತ್ತು ಸಂಯೋಜಕರ ಕೊರತೆ ಎಲ್ಲಿದೆ, ಇವೆಲ್ಲಗಳನ್ನು ಗಮನಿಸ್ತಕ್ಕಂಥ ಹುದ್ದೆ ಯಾವುದಂದರೆ ರಾಜ್ಯ ಸಂಯೋಜಕರ ಹುದ್ದೆ. ಇಲ್ಲಿ ಸಂಯೋಜಕರ ಹುದ್ದೆ ಅನ್ನೋದಕ್ಕಿಂತ ಸರ್ಕಾರಕ್ಕೆ ನಮ್ಮ ಪುನರ್ವಸತಿ ಯೋಜನೆಯಲ್ಲಿ ಏನು ಮಾಹಿತಿ ಇದೆ, ಪುನರ್ವಸತಿ ಯೋಜನೆಯಿಂದ ಏನೇನು ಔಟ್ಪುಟ್ ಬರ್ತಾ ಇದೆ, ಅದೆಲ್ಲವನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸಂಯೋಜಕರದು. ಆದರೆ ಇಲ್ಲಿ ಪರಿಪೂರ್ಣ ವರದಿ ನಿಜವಾಗಲೂ ಬರ್ತಾ ಇದೆನಾ? ಪರಿಪೂರ್ಣ ವರದಿ ಅಂದರೆ ಪರಿಪೂರ್ಣ ಮಾಹಿತಿ, ಅಂಗವಿಕಲರ ಮಾಹಿತಿ 2000 ಇನ್ನೂವರೆಗೂ ಹೇಳ್ತಾ ಇದ್ದಾರೆ. ರಾಜ್ಯದ ಅಂಗವಿಕಲರ 2011ರ ಜನಗಣತಿ ಪ್ರಕಾರ, 2011ರ ಜನಗಣತಿ ಪ್ರಕಾರನೇ ಮಾಹಿತಿ ಕೊಡ್ತಾ ಇತ್ತ ಸರ್ಕಾರ. ಆ 2011ರ ಜನಗಣತಿ ಪ್ರಕಾರ ಮಾಹಿತಿ ಕೊಟ್ಟಂಥ ಅಂಗವಿಕಲರ ಅಂದಾಜಿನ ಮೇಲೆ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ. ಇದಕ್ಕೆ ಒಂದಕ್ಕೊಂದು ಲಿಂಕ್ ಇರ್ತದೆ, ಒಂದಕ್ಕೊಂದು ಸಂಬಂಧಗಳಿರ್ತವೆ. ಆ ಜನಗಣತಿಯ ಪ್ರಕಾರನೇ ಅಂಗವಿಕಲರ ಬಜೆಟನ್ನು, ಅಂಗವಿಕಲರ ಸಿಗಬೇಕಾದ ಸೌಲಭ್ಯಗಳನ್ನು ಸರ್ಕಾರ ನಿರ್ಧರಿಸ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದ್ದ ವಿಚಾರ. ಆದ್ರೆ ಆ ಪರಿಪೂರ್ಣ ಮಾಹಿತಿನೇ ಇಲ್ಲಂದಾಗ ನೀವು ಯಾವ ರೀತಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತೀರಿ, ಅದನ್ನು ನೀವು ಲಕ್ಷ್ಯ ವಹಿಸ್ಬೇಕು. ಯಾಕಂದರೆ ಒಂದು ಜಿಲ್ಲಾ ಮಟ್ಟದಲ್ಲಿ, ಒಂದು ತಾಲೂಕು ಮಟ್ಟದಲ್ಲಿ MRWಗಳ ಜೊತೆಗೆ VRWಗಳು, URWಗಳು ಕೈ ಜೋಡಿಸಿದ್ರೆ ಆ ತಾಲೂಕಿನ ಪರಿಪೂರ್ಣ ಮಾಹಿತಿ ಬರ್ತದೆ. ಮತ್ತು ಇಡೀ ಜಿಲ್ಲೆಯ ಎಲ್ಲ MRWಗಳಿಗೆ ಪರಿಪೂರ್ಣ ಮಾಹಿತಿ ಸಿಕ್ಕಾಗ, ಆ MRWಗಳು ತಾಲೂಕು ಅಂಗವಿಕಲ ಅಧಿಕಾರಿಗಳಿಗೆ ಪರಿಪೂರ್ಣ ಮಾಹಿತಿ ಕೊಟ್ಟಾಗ ಆ ಮಾಹಿತಿ ಪರಿಪೂರ್ಣ ಆಗಿರ್ತದೆ. ಈ ಎಲ್ಲ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಮತ್ತು ಜಿಲ್ಲಾ ಸಂಯೋಜಕರು ಮಾಹಿತಿ ಸಂಗ್ರಹಿಸಿ ಸರ್ಕಾರಕ್ಕೆ, ಕೇಂದ್ರ ಕಚೇರಿಗೆ ಕೊಟ್ಟಾಗ ಅದು ಪರಿಪೂರ್ಣ ಮಾಹಿತಿ ಇರ್ತದೆ. ಇವೆಲ್ಲ ಹುದ್ದೆಗಳಲ್ಲಿ ಕೊರತೆಗಳಿರೋದನ್ನು ತಾವು ಗಮನಿಸಬೇಕು. ಯಾಕಂದ್ರೆ ಸುಳ್ಳು ಮಾಹಿತಿ ಸರ್ಕಾರಕ್ಕೆ ಕೊಡೋದು ಇದು ಸರಿಯಲ್ಲ. ನೀವು ಕೊಡ್ತಾ ಇರೋದು ಸುಳ್ಳು ಮಾಹಿತಿ ಅಂತ ನಿಮ್ಮ ಮನಸ್ಸಾಕ್ಷಿ ಹೇಳ್ತದ. ಯಾಕಂದ್ರೆ ಅಂಕಿ ಸಂಖ್ಯೆ ನಾವು ಹೇಳ್ತೀವಿ, ಕೆಲವೊಂದು ಪಂಚಾಯತಿಗಳಲ್ಲಿ ಅಂಗವಿಕಲರು ಮಾಹಿತಿ ಕೊಡ್ತಾರೆ. ಅಂದರೆ ಅಂದಾಜು ಸಂಖ್ಯೆ, ಅಂಕಿ ಸಂಖ್ಯೆ, ಅಂದಾಜು ಅಂಕಿ ಸಂಖ್ಯೆ ಹೇಳ್ತಾರಲ್ಲ, ಆ ಥರ ಹೇಳಬಾರ್ದು. ಅಂದಾಜು ಅಂಕಿ ಸಂಖ್ಯೆಯಿಂದ ಅದು ಭಾಳ ಹೊಡೆತ ಕೊಡ್ತದೆ ಅಂಗವಿಕಲರಿಗೆ. ಸರ್ಕಾರ ಸೌಲಭ್ಯಗಳು ಕೊಡಬೇಕಾದ್ರೆ ಸರ್ಕಾರಕ್ಕೆ ಒಂದು ಚಿತ್ರಣ ಸಿಗಲ್ಲ. ಏನಾದರೂ ಬಜೆಟ್ ಇಡಬೇಕಾದ್ರೆ, ಏನಾದರೂ ಯೋಜನೆಗಳು ತರಬೇಕಾದ್ರೆ ಆ ಚಿತ್ರಣ ಸಿಗಲ್ಲ. ಅದಕ್ಕಾಗಿ ಈ ಹುದ್ದೆ ಕೊರತೆ ಇರತಕ್ಕಂಥ ಹುದ್ದೆಗಳ ಭರ್ತಿ ಇಲ್ಲ ಸುಮಾರು ವರ್ಷಗಳಿಂದ. ಅಲ್ಲಿ ಈಗ ನಾನೊಬ್ಬ MRW, ನನಗೆ ನನ್ನ ತಾಲೂಕು ಅಷ್ಟೇ ನಾನು ನೋಡ್ತಾ ಇಲ್ಲ. ನಾನು ಕೆಲಸ ಕಳ್ಕೊಂಡ್ಮ್ಯಾಗ ಸುಮಾರು ತಾಲೂಕುಗಳಲ್ಲಿ, ಸುಮಾರು ಜಿಲ್ಲೆಗಳಲ್ಲಿ MRWಗಳು ಅಲ್ಲಿ ಭರ್ತಿನೇ ಇಲ್ಲ.
ಯಾರೋ ಒಬ್ಬರಿಗೆ VRWಗಳು, ಯಾರೋ ಒಬ್ಬರ URWನ ಇನ್ಚಾರ್ಜ್ ಕೊಟ್ಟು ಅಥವಾ MRWಗಳಿಗೆ ಹೆಚ್ಚುವರಿಯಾಗಿ ಕೊಟ್ಟು ಮಾಹಿತಿಗಳನ್ನು ಸಂಗ್ರಹಿಸ್ತಾ ಇದ್ರಲ್ಲ, ಇದು ಪರಿಪೂರ್ಣ ಮಾಹಿತಿ ಸಿಗ್ತಾ ಇಲ್ಲ. ಪರಿಪೂರ್ಣ ಮಾಹಿತಿ ಇಲ್ಲದೇ ಅಂಗವಿಕಲರಿಗೆ ಅನುದಾನ ಕೇಳ್ತಕ್ಕಂಥ ಧೈರ್ಯ ಮಾನ್ಯ ನಿರ್ದೇಶಕರೂ ಆಗಲ್ಲ. ಯಾಕಂತಂದರೆ ಪೂರ್ಣ ಮಾಹಿತಿ, ಅಂಕಿ ಸಂಖ್ಯೆ, ಅಂಗವಿಕಲರು ಎಷ್ಟು ಜನ ಅರ ಅಂತ ಮಾಹಿತಿ ಕೊಡಬೇಕಾದ್ರೂ ನಿರ್ದೇಶಕರಿಗೆ ನಿಖರ ಮಾಹಿತಿ ನಿಮ್ಮಿಂದ ಇಲ್ಲ. ಇದು 100ಕ್ಕೆ 100 ಸತ್ಯ. ನಿಖರ ಮಾಹಿತಿ ನಿಮ್ಮಿಂದ ಇಲ್ಲ. ಯಾಕಂದರೆ ಪ್ರತಿ ಜಿಲ್ಲೆಯಲ್ಲಿ ಒಂದು ನಾಲ್ಕೈದು ಜನ, ಪ್ರತಿ ತಾಲೂಕಿನಲ್ಲಿ ನಾಲ್ಕೈದು ಜನ ಕೆಲಸ ಮಾಡದೇ ಇರುವಂಥ ಮೈಗಳು ಇದ್ದೇ ಇರ್ತಾರೆ. ಅವ್ರಿಗೆ ಎಷ್ಟೇ ಕೇಳ್ಕೊಂಡ್ರು ಮಾಹಿತಿ ಕೊಡಲ್ಲ. ಅವ್ರಿಗೇನಾದರೂ ಒತ್ತಡ ತಂದರೆ MRWಗಳಿಗೆ ಇಲ್ಲದ ಆರೋಪ ಮಾಡಿ ಅವ್ರ ಮ್ಯಾಗ ಅವ್ರು ಡಬ್ಬ ಹೊಡಿಸ್ತಾರೆ. ಈಗ MRWಗಳು ಮಾಹಿತಿ ಕೇಳಿದಾಗ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಏನು ಹೇಳ್ತಾರೆ, ನಮಗೆ ಅದೆಲ್ಲ ಹೇಳ್ಬಾರ್ದು, ನೀವು ಏನೇ ಮಾಡಿರಿ ನಿಮ್ಗೆ ಮಾಹಿತಿ ಕೊಡ್ರಿ. ಅದೇ ರೀತಿ MRW ಈ ಒತ್ತಡದಾಗ ಈ DDWಗಳು, ಅಂಗವಿಕಲ ಅಧಿಕಾರಿಗಳು ಅವನಿಗೆ MRW ಒತ್ತಡ ಹಾಕಿದಾಗ ಅವನೇನು ಆ ಪಂಚಾಯತಿಗೆ ಹೋಗಿ ಮಾಹಿತಿ ತರ್ಬೇಕಾ, MRW ಹುದ್ದೆ ಮಾಡ್ಬೇಕಾ, ನೀವು VRW ಹುದ್ದೆ ಮಾಡ್ಬೇಕಾ? ಇವೆಲ್ಲ ಏನು ಆಂತರಿಕ ತೊಂದರೆಗಳಿದಾವಲ್ಲ, ಈ ಆಂತರಿಕ ಹುದ್ದೆಗಳ ತೊಂದರೆ ಅಂದ್ರೆ ಈ ಒಬ್ಬರಿಗೊಬ್ಬರ ಜವಾಬ್ದಾರಿ, ನಾನು ಕೊಟ್ಟಾಗೆ ಮಾಹಿತಿ ಹೋಗ್ತದ, ನಾವು ಕೊಟ್ಟರೆ ಮಾಹಿತಿ ಸಿಗ್ತದ ಅನ್ನೋದೊಂದು ಜವಾಬ್ದಾರಿ ಅರಿತು ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ರಾಜ್ಯದಲ್ಲಿ ಕಡಿಮೆ ಇದ್ದಾರೆ. ಅದಕ್ಕೆ ಆ ಜವಾಬ್ದಾರಿ ಅರಿತು ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರನ್ನೇ ಕಿರುಕುಳ ಕೊಡ್ತಕ್ಕಂಥ ಸಂದರ್ಭಗಳು ಭಾಳ ಅದಾವ. ಯಾಕಂದ್ರೆ ಮೈಗಳರು ಕೆಲಸ ಮಾಡ್ತಕ್ಕಂಥವ್ರು ಅವ್ರಿಗೆ ಏನು ಇರ್ತದಂದ್ರೆ ಉದ್ದೇಶ ಗೌರವಧನ ಸೆಳೆಯೋದಷ್ಟೇ. ಆ ಗೌರವಧನ ಬಜೆಟ್ ಬಂದಾಗ ಬಿಲ್ ಮಾಡುವಾಗ ಅದಷ್ಟೇ ಒಂದು ವಾರ ಅಥವಾ 15 ದಿವಸ ಕಚೇರಿ ಸುತ್ತಾಡಿ ಕಚೇರಿಯಲ್ಲಿ ಏನೋ ಮಾಡಿ ಗೌರವಧನ ಪಡೆದ್ರು ಅಂದರೆ ಮತ್ತೆ 3 ತಿಂಗಳು ಅವರು ಆ ಕಡೆ ಮುಖ ಮಾಡಿ ತೋರಿಸಲ್ಲ. ಇಂಥ ಒಂದು ಸಂದರ್ಭಗಳು ರಾಜ್ಯದಲ್ಲಿ ಸುಮಾರು ಕಡೆ ನಡೀತಾ ಇದೆ. ಅದಕ್ಕೆ ದಯವಿಟ್ಟು ಇದ್ರ ಬಗ್ಗೆ ಗಂಭೀರ ಪರಿಗಣಿಸಿ ಮಾನ್ಯ ರಾಜ್ಯ ಸಂಯೋಜಕರು ನರಸಿಂಹಮೂರ್ತಿಯವರು, ನೀವು ಸಹಿತ ಇದರ ಜವಾಬ್ದಾರಿ ಹೊರಬೇಕು. ಯಾಕಂದ್ರೆ ನಿಮ್ಮ ಜವಾಬ್ದಾರಿ ಭಾಳ ಇರ್ತದೆ. ಇಡೀ ರಾಜ್ಯದ ಅಂಗವಿಕಲರ ಮಾಹಿತಿ ಸಂಗ್ರಹ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ನೀವು ಕೊಟ್ಟ ಮಾಹಿತಿ ಆಧಾರ ಮೇಲೆ ಮಾನ್ಯ ನಿರ್ದೇಶಕರು ಸರ್ಕಾರಕ್ಕೆ ವರದಿ ಸಲ್ಲಿಸ್ಬೇಕಾಗ್ತದ. ಇಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಿಮ್ಮಿಂದ ಸುಳ್ಳು ಮಾಹಿತಿ ಕೊಟ್ರಿ ಅಂದರೆ ಸರ್ಕಾರಕ್ಕೆ ವರದಿ ಸಲ್ಲಿಸುವಾಗ ಮಾನ್ಯ ನಿರ್ದೇಶಕರು ಮುಜುಗರಕ್ಕೊಳಪಡ್ತಾರೆ. ಆ ಮುಜುಗರಕ್ಕೊಳಪಡ್ತಕ್ಕಂಥ ಸಂದರ್ಭ ಮಾನ್ಯ ನಿರ್ದೇಶಕರಿಗೆ ನೀವು ತರಬಾರ್ದು. ಯಾಕಂದ್ರೆ ಸುಳ್ಳು ಮಾಹಿತಿ ಎಲ್ಲಿ ಭರ್ತಿ ಇಲ್ಲಾರದೆ ಪಂಚಾಯತಿಗಳಲ್ಲಿ ಮಾಹಿತಿ ಸಂಗ್ರಹಿಸಿ ಹಳೆಯ ಮಾಹಿತಿ ಹೇಳ್ತಾರೆ. ಕೆಲವೊಂದು ಕಡೆ ನಮ್ಮ MRWಗಳು ಕೆಲವೊಂದು ಹಂಚ್ಕೊತಾರೆ. ಪಂಚಾಯತಿ VRWಗಳು ಹಿಂದೆ ಕೊಟ್ಟ ಮಾಹಿತಿನೇ ಪಾಪ ಅವರು ಅನಿವಾರ್ಯವಾಗಿ ಅದನ್ನು ಸೇರಿಸ್ಕೊಂಡು ಮಾಹಿತಿ ಕೊಡ್ತಾರೆ. ಯಾಕಂದ್ರೆ ಅವ್ನು ಮಾಹಿತಿನೇ ಕೊಡಲ್ಲ. ಒಬ್ಬೊಬ್ಬರು ಮಾಹಿತಿ ಅಂತೂ ಈ ಥರ ಇರ್ತದೆ, ಅವು ಏನು ಬರ್ದಿರ್ತಾನೆ ಅವನಿಗೆ ಗೊತ್ತಿರಲ್ಲ. ಯಾಕೆ ಹೇಳ್ತಾ ಇದ್ದೀನಂದ್ರೆ ಸುಮಾರು ದಿನಗಳ ಹಿಂದೆ ನಾವು ಸಹಿತ ಈ ಕೆಲಸ ಇಲ್ಲ ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ಪಂಚಾಯಿತಿಯಲ್ಲಿ ಡಾಟಾ ಎಂಟ್ರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಹಿತಿ ನಾವು ಡಾಟಾ ಎಂಟ್ರಿ ಮಾಡಿಕೊಟ್ಟಿದ್ದೇವೆ. ಕೆಲವೊಬ್ಬರಿಗೆ ಮಾಹಿತಿ ಸಂಗ್ರಹ ಅಂದ್ರೆ 43 ಕಾಲಮದ ಮಾಹಿತಿಯನ್ನು ಸಂಗ್ರಹ ಮಾಡಿದ್ರಲ್ಲ, ಅದರಲ್ಲಿ ಮಾಹಿತಿ ಟೈಪ್ ಮಾಡಿಕೊಟ್ಟಿದ್ದೆವು, ಅವರಿಗೆ ಸಹಾಯ ಮಾಡಿದೆವು. ಅಂಥ ಸಂದರ್ಭದಲ್ಲಿ ನೋಡಿದಾಗ ಯಾವ ಪಂಚಾಯತಿ ಅದು ಕೆಲವೊಬ್ಬರಂತೂ ಭಾಳ ಪಕ್ಕಾ ಮಾಹಿತಿ ಕೊಟ್ಟಿರ್ತಾರೆ. ಅದನ್ನು ನೋಡಿದಾಗ ಎಷ್ಟು ಖುಷಿ ಆಗ್ತದೆ. ಪ್ರತಿಯೊಂದು ಕಾಲಮನ್ನು ಭರ್ತಿ ಮಾಡಿರ್ತಾರೆ, ಅವ್ರು ಇಷ್ಟು ಕೆಲಸ ಮಾಡಿರ್ತಾರೆ. ಆದರೆ ಇನ್ನೂ ಕೆಲವರು ಮೈಗಳ್ಳರು ಏನೋ ಒಂದು ಒಂದು ಲೈನ್ ಪೇಜ್ ಮ್ಯಾಗ, ಒಂದು ಯಾವುದೋ ಪುಟದ ಮ್ಯಾಗ MRWಗಳಿಗೆ ಪಿನ್ ಹೊಡೆದು ಕೊಟ್ಟಾಗ ನಾವು ಟೈಪ್ ಮಾಡೋರು ಟೈಪ್ ಮಾಡೋಕ್ಕೂ ಆಗಲ್ಲ. ಆಮೇಲೆ MRWಗಳಿಗೆ ಅಂಕಿ ಸಂಖ್ಯೆನೂ ಸಿಗಲ್ಲ. ಇವೆಲ್ಲ ತೊಂದರೆಗಳನ್ನು, ತಾಂತ್ರಿಕ ತೊಂದರೆಗಳು ಅಂದ್ರೆ ಆಂತರಿಕ ತೊಂದರೆಗಳು, ತಾಂತ್ರಿಕ ಅಲ್ಲ, ಆಂತರಿಕ ತೊಂದರೆಗಳು. ಇದು ತಾಂತ್ರಿಕ ತೊಂದರೆ ಅನ್ನಲ್ಲ. ಕೆಲವೊಬ್ರು ಏನು ಹೇಳ್ತಾರೆ, ಸರ್ಕಾರಕ್ಕೆ ವರದಿ ಸಲ್ಲಿಸುವಾಗ ತಾಂತ್ರಿಕ ತೊಂದರೆ ಇದೆ, ಮಾಹಿತಿ ಸರಿಯಾಗಿ ಸಿಗ್ತಾ ಇಲ್ಲ. ಅಲ್ಲ ಅಲ್ಲ ಅಲ್ಲ, ಇದು ಆಂತರಿಕ ತೊಂದರೆ. ನಿಮ್ಮ ಆಂತರಿಕ ತೊಂದರೆಯಿಂದ ಸರ್ಕಾರಕ್ಕೆ ಸುಳ್ಳು ಮಾಹಿತಿ ಕೊಡೋದ್ರಿಂದ ಅಂಗವಿಕಲರಿಗೆ ಸೌಲಭ್ಯಗಳು ಸಿಗುವಲ್ಲಿ ಕೊರತೆ ಆಗ್ತದೆ. ಅವಾಗ ಏನಾಗ್ತದೆ, ನನಗೆ ಸಿಕ್ಕಿಲ್ಲ ನಿನಗೆ ಸಿಕ್ಕಿಲ್ಲ ಅಂತಕ್ಕಂಥ ಅಸಮಾಧಾನದ ವಿಚಾರಗಳು ಹೊರಗೆ ಬರ್ತವೆ. ಅದಕ್ಕೆ ದಯವಿಟ್ಟು ನರಸಿಂಹಮೂರ್ತಿಯವರಾಗಲಿ, ಇಲಾಖೆ ಅಧಿಕಾರಿಗಳಾಗಲಿ, ತಾವೆಲ್ಲ ಜವಾಬ್ದಾರಿ ಇರ್ತ ಕೆಲಸ ಮಾಡಿದಾಗ ನಿರ್ದೇಶಕರಿಗೆ ಒಳ್ಳೆ ಧೈರ್ಯ ಇರ್ತದೆ. ಸರ್ಕಾರಕ್ಕೆ ಈ ಇಷ್ಟು ಬಜೆಟ್ ಕೊಡ್ರಿ ಅಂತಕ್ಕಂಥ ವಿಚಾರ ಸರ್ಕಾರಕ್ಕೆ ಸಲ್ಲಿಸೋಕೆ ಅವ್ರಿಗೆ ಧೈರ್ಯ ಇರ್ತದೆ. ಅದಕ್ಕಾಗಿ ನಿರ್ದೇಶಕರನ್ನು ನಾವು ಧೈರ್ಯ ತುಂಬಬೇಕಾದ್ರೆ, ನಿರ್ದೇಶಕರ ಸರ್ಕಾರಕ್ಕೆ ಸರಿಯಾದ ಮಾಹಿತಿ ಕೊಡಬೇಕಾದ್ರೆ ಅವರೆಲ್ಲರ ಜೊತೆಗೆ ನಾವೆಲ್ಲ MRWಗಳಾಗಲಿ, VRWಗಳಾಗಲಿ, URWಗಳಾಗಲಿ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾಗಲಿ, ಸಂಯೋಜಕರಾಗಲಿ, ನಾವೆಲ್ಲ ಒಬ್ರಿಗೊಬ್ರು ಕೈ ಜೋಡಿಸಿದಾಗ ಮಾನ್ಯ ನಿರ್ದೇಶಕರಿಗೆ ನಿಖರವಾದ ಮಾಹಿತಿ ಸಿಗ್ತದೆ. ಅವರು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಸರ್ಕಾರದಿಂದ ಅನುದಾನವನ್ನು ಪಡೆದುಕೊಳ್ಳೋಕೆ ಸಹಾಯ ಆಗ್ತದೆ ಅಂತ ಹೇಳಿ ಈ ಒಂದು ವರದಿ ನನ್ನಲ್ಲಿ ವಿಚಾರ ಬಂದಾಗ ತಮ್ಮ ಜೊತೆಗೆ ಈ ವರದಿ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.